Hi friends, good morning. ಭಾನುವಾರ ಬೆಳಗ್ಗೆಯಿಂದನೇ ವ್ಲಾಗ್ನ ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆ ಕರೆಕ್ಟಾಗಿ 6:30ಗೆ ಎದ್ದು ನಾನು ಮೊದಲಿಗೆ ಕರ್ಟನೆಲ್ಲ ಸರಗಿಸಿ ಬಾಗಿಲು ತೆಗೆದು ಒಂದು ಸ್ವಲ್ಪ ಹೊತ್ತು ಹೊರಗಡೆ ವಾತಾವರಣ ನೋಡ್ತಾ ಕಾಲ ಕಳೀತೀನಿ. ಹಾಗೆ ಇವತ್ತು ಏನಂತ ಅಂದರೆ, ನಮ್ಮ ಮನೆ ಬಾಡಿಗೆ ಆಗಿದ್ದಾರಲ್ಲ ಅಮ್ಮನ ಮನೇಲಿ, ಅವ್ರ ಮಗಳು ಮದುವೆ ನಮ್ಮ ಮನೇಲೇ ಚಪ್ಪರ ಎಲ್ಲ ಹಾಕಿ ಮಾಡ್ತಾಯಿದ್ದಾರೆ. ಹಾಗಾಗಿ ಅಲ್ಲಿಗೂ ಕೂಡ ಹೋಗಬೇಕು. ಹಾಗೆ ದೇವರಾಜು ಊರಿಂದ ಬರ್ತಾರೆ, ಅವರು ಶುಂಠಿ ಹಾಕ್ಸಿದ್ದೀವಿ ಈಗ 2 ದಿನದಿಂದ, ಹಾಗಾಗಿ ಉಳ್ಕೊಂಡಿದ್ರು ನಿನ್ನೆ ಹೋಗ್ಬಿಟ್ಟು. ಇನ್ನು ಅವರು ಡ್ಯೂಟಿಗೆ ಹೋಗಬೇಕು ಮಧ್ಯಾಹ್ನ, ಅವ್ರಿಗೂ ಎಲ್ಲ ಅಡುಗೆ ಎಲ್ಲ ರೆಡಿ ಮಾಡಿಟ್ಟು ನಾನು ಮದುವೆಗೆಲ್ಲ ಹೋಗಬೇಕು. ಹಾಗೆ ಇವತ್ತಿನ ದಿನ ಹೇಗೆಲ್ಲ ಇರುತ್ತೆ ಅಂದ್ಬಿಟ್ಟು ನೀವು ನೋಡಿ, ಫುಲ್ಲಾಗಿ ಎಲ್ಲೂ ಸ್ಕಿಪ್ ಮಾಡಬೇಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಹಾಗೆ ನಿನ್ನೆ ಸ್ವಲ್ಪ ಮಳೆ ಹುಯ್ದು ನಿಂತಿತ್ತು ರಾತ್ರಿ, ಅದಕ್ಕೆ ಬೆಳಗ್ಗೆ ಎದ್ರೆ ವಾತಾವರಣ ತುಂಬ ತಂಪಾಗಿತ್ತು. ಹೊರಗಡೆ ಹೋಗಿ ನಿಂತ್ಕೊಳ್ಳೋಕ್ಕೆ ಒಂಥರ ಚಂದ ಅನ್ನಿಸ್ತಿತ್ತು ಫೀಲಿಂಗ್ಸು.
ಸಿಕ್ಕಾಪಟ್ಟೆ ಮಳೆ ಶುರುವಾಗಿದೆ. ಒಂದು 3-4 ಡೇಸಿಂದ ಮಳೆ ಆಗಿದೆ. ರಾತ್ರಿ ರಾತ್ರಿ ಆದರೆ ಮಳೆ ಆಗುತ್ತೆ, ಬೆಳಗ್ಗೆ ಹೊತ್ತಿಗೆಲ್ಲ ಮಣ್ಣೆಲ್ಲ ಒದ್ದೆಯಾಗಿರುತ್ತೆ, ಶಟಲ್ ಆಡೋಕ್ಕಾಗ್ತಿಲ್ಲ. ನಾವು ಅಂದರೆ ಮನೆ ಆಪೋಸಿಟ್ ಸೈಡಲ್ಲಿ ಆಟ ಆಡ್ತಿರೋದಲ್ವ, ರೋಡಲ್ಲೆಲ್ಲ ಆಡೋದಕ್ಕೆ ಆಗೋದಿಲ್ಲ. ಅಲ್ಲಿ ಮಣ್ಣು ಹೊಡ್ಸಿರೋದ್ರಿಂದ ಈ ಥರ ಮಳೆ ಬಂದುಬಿಟ್ರೆ ನೀರು ತುಂಬಿಕೊಳ್ಳುತ್ತೆ ಮತ್ತು ಮಣ್ಣು ಹೂತ್ಕೊಳ್ಳುತ್ತೆ, ಶಟಲೆಲ್ಲ ಆಡೋದಕ್ಕೆ ಆಗಲ್ಲ. ಹಂಗಾಗಿ ಆಡ್ದೇ ಇರೋ ದಿನ ಮನೇಲೇ ಥ್ರೆಡ್ ಮಿಲ್ಲಲ್ಲಿ ವಾಕ್ ಮಾಡಿಬಿಡ್ತೀನಿ. ಒಂದು 15 ಮಿನಿಟ್ಸ್ 20 ಮಿನಿಟ್ಸ್ ಅಷ್ಟೇ ಮಾಡೋಕ್ಕಾಗೋದು, ನನ್ನ ಕೈಲಿ ತುಂಬ ಮಾಡೋಕ್ಕಾಗಲ್ಲ ಅದನ್ನು ಕೂಡ. ಅದಕ್ಕೇ ಇನ್ನು ನಿನ್ನೆನೂ ಮಳೆ ಆಗಿದೆ, ಆಡೋದಕ್ಕೆ ಆಗ್ತಾ ಇಲ್ಲ. ನೋಡೋಣ, ಇವತ್ತು ಬಿಸಿಲು ಬಂದು ಏನಾರು ಮಾಡೋದು, ಸಂಜೆ ಏನಾರು ಆಡೋಣ. ಇವಾಗ ಥ್ರೆಡ್ ಮಿಲ್ಲಲ್ಲಿ ವಾಕ್ ಮಾಡಿಬಿಡೋಣ ಅಂತ ಅನ್ಕೊತಾ ಇದ್ದೀನಿ. ಟೈಮ್ ಒಂದರ ಫಿಸಿಕಲ್ ಆ್ಯಕ್ಟಿವಿಟೀಸ್ ಇರಬೇಕಂತ ಅಂದ್ಕೊಂಡ್ಬಿಟ್ಟಿದ್ದೀನಿ. ಈಗ ಒಂದು 15 ದಿವಸದಿಂದ ನಾನು ಕಂಪಲ್ಸರಿ ಶಟಲ್ ಇಲ್ಲ ಅಂದರೆ ಮನೇಲಿ ವಾಕ್ ಮಾಡೋದಾದ್ರೂ ಮಾಡೇ ಮಾಡ್ತಾಯಿದ್ದೀನಿ. ಬ್ಯಾಲೆನ್ಸ್ಡ್ ಫುಡ್ನ ತಿನ್ಕೊಂಡು ನೋಡೋಣ ಒಂದು 3-4 ಮಂತ್ಸ್ ಹೇಗೆ ಆಗ್ತೀನಿ ನಾನು ಅಂತ ಅಂದ್ಬಿಟ್ಟು. ಪ್ರೆಸೆಂಟ್ ನಾನೀಗ 83 kg ಇದ್ದೀನಿ ಆಯಿತಾ. 85 84 ಸಮಥಿಂಗ್ ಏನೋ ಇದ್ದೆ, ಈಗ ಒಂದು 83.65 kg ಇದ್ದೀನಿ ಆಯಿತಾ. ಹಂಗಾಗಿ ನೋಡೋಣ ಒಂದು 3-4 ಮಂತ್ಸ್ಗೆ ಒಂದೇ ತಿಂಗಳಲ್ಲಿ 3-4 kg ಇಳಿಸ್ತೀನಿ ಅಂದರೆ ಅದು ಆಗಲ್ಲ, ಸುಮ್ಮನೆ ಹೇಳ್ಬೋದು, ಆಗುತ್ತೋ ಏನೋ. ಒಳ್ಳೆ ಫಿಸಿಕಲ್ ಆ್ಯಕ್ಟಿವಿಟೀಸ್ ತುಂಬ ಮಾಡಿಕೊಂಡು ಇಷ್ಟಿಷ್ಟೇ ತಿನ್ಕೊಂಡು ಅಂದರೆ ಲಿಮಿಟಾಗಿ ಆ ಥರ ಎಲ್ಲ ಮಾಡ್ಕೊಂಡಿದ್ರೆ ಆಗುತ್ತೆ. ನನ್ನ ಐಡಿಯಾ ಏನಂದರೆ, ಮನೇಲಿ ಮಾಡೋ ಅಡುಗೆನ ಹೊಟ್ಟೆ ತುಂಬ ಬ್ಯಾಲೆನ್ಸ್ಡಾಗಿ ತಿನ್ಕೊಂಡು ಒಂದು ಯಾವ್ದಾರು ಫಿಸಿಕಲ್ ಆ್ಯಕ್ಟಿವಿಟೀಸ್ ಮಾಡ್ಕೊತ, ನಮ್ಮಂಥ ಹೆಣ್ಮಕ್ಳುಗಳಿಗೆ ಈಗ ಮದುವೆ ಆದಮೇಲೆ ತುಂಬ ಇವೆಲ್ಲ ವರ್ಕೌಟ್ ಮಾಡ್ಲಿಕ್ಕೆ ಆಗೋದಿಲ್ಲ ಆಯಿತಾ. ಹಂಗಾಗಿ ಲೈಟಾಗಿ ಅನ್ನೋದಕ್ಕಿಂತ ಒಂದು ಅರ್ಧ ಗಂಟೆ ನಮಗೋಸ್ಕರ, ನಮ್ಮ ಎನರ್ಜಿಗೋಸ್ಕರ ಒಂದು ಅರ್ಧ ಗಂಟೆ ಎಕ್ಸಸೈಸ್ನ ಅಥವಾ ತಪ್ಪಿದ್ರೆ ವಾಕು ಅಥವಾ ಈ ಥರ ಶಟಲ್ ಏನಾರು ಒಂದು ಆಡಿಕೊಂಡು ಮನೇಲಿ ಬ್ಯಾಲೆನ್ಸ್ಡ್ ಮೀಲ್ ತಿನ್ಕೊಂಡು weight loss ಮಾಡಬೇಕು ಅಂದ್ಕೊಂಡಿದ್ದೀನಿ. ಆಗ್ತೀನೋ ಇಲ್ವೋ ಗೊತ್ತಿಲ್ಲ. ಅದು ಒಂದು 3-4 ಮಂತ್ಸ್ ಆದಮೇಲೆ ಈಗ 83 ಕಿಲೋ ನಿಮ್ಗೆ ಅಲ್ಲಿ ಹಾಕ್ತೀನಿ, ನೋಡ್ಬೋದು. ಪ್ರೆಸೆಂಟ್ ನನಗೆ 83 ಕಿಲೋ ಇದ್ದೀನಿ. ಇನ್ನೊಂದು 3-4 ಮಂತ್ಸ್ ಬಿಟ್ಟು ನಿಮಗೆ ಮತ್ತೆ ತೂಕ ಮಾಡಿ ತೋರಿಸ್ತೀನಿ. ಈ ಥರ ಮನೇಲೇ ಸಣ್ಣ ಪುಟ್ಟ ಎಕ್ಸಸೈಸ್ ಅಥವಾ ವಾಕ್ ಅಥವಾ ಶಟಲ್ ಆಡಿ ಬ್ಯಾಲೆನ್ಸ್ಡ್ Food ಮನೇಲಿರೋ ಅಡುಗೆನೇ ಹೊಟ್ಟೆ ತುಂಬ ತಿನ್ಕೊಂಡು weight loss ಮಾಡ್ಬೋದಾ ಅಂತ ನನಗೆ ನಾನು ಚಾಲೆಂಜ್ ತೊಗೊಂಡಿದ್ದೀನಿ. ಅದೇನಾರು ಆದರೆ ಅದು ಪಕ್ಕ ನಾನು ಅದೇ ಥರ ಮುಂದುವರ್ಸ್ಕೊಂಡು ಹೋಗ್ತೀನಿ. ಇಲ್ಲ ಅದು ವರ್ಕೌಟ್ ಆಗಲಿಲ್ಲ ಅಂದರೆ ಸ್ವಲ್ಪ ನಾನೊಂಚೂರು ಡಯಟ್ನ ಮಾಡ್ತೀನಿ 3-4 ಮಂತ್ಸ್ ಆದಮೇಲೆ, ಅಲ್ಲಿವರೆಗೂ ಮಾಡೋದಿಲ್ಲ. ನೋಡೋಣ ಹೇಗಾಗತ್ತೆ ಅಂತ. ನನಗೂ ಗೊತ್ತಿಲ್ಲ ಅಲ್ವಾ, ಹಂಗಾಗಿ ನಾನು ಸಹ ನೋಡಬೇಕು ಆಗುತ್ತಾ ಇಲ್ವಾ, ಇದು ವರ್ಕ್ ಆಗುತ್ತಾ ಇಲ್ವಾ ಅಂತ. ಸರಿ, ಅದಕ್ಕೇನೆ ಇವಾಗ ಮದುವೆಗೆ ಹೋಗ್ಬೇಕು. ಧಾರೆ ಮತ್ತು ರಿಸೆಪ್ಷನ್ ಇವತ್ತಿದೆ, ಹಂಗಾಗಿ ಅಲ್ಲಿ ಕೂಡ ಹೋಗ್ಬೇಕು. ದೇವರಾಜು ಡ್ಯೂಟಿಗೆ ಹೋಗ್ತಾರೆ. ಸ್ವಲ್ಪ ಸಾಂಬಾರು ಮಾಡಿ ಇಟ್ಟು ರೈಸ್ ಮಾಡಿ ಇಟ್ಟರೆ ಮತ್ತೆ ನಾವು ಊರಲ್ಲಿದ್ದಾರೆ, ಶುಂಠಿ ಹಾಕ್ಸಿದೀವಿ ನಿನ್ನೆ ಮೊನ್ನೆ ಎಲ್ಲ, ಹಂಗಾಗಿ ಊರಲ್ಲಿ ಉಳ್ಕೊಂಡ್ರು. ಬರ್ತಾರೆ ಅವ್ರು. ಅನ್ನ ಮಾಡಿಟ್ಟೋದ್ರೆ ಊಟ ಮಾಡ್ಕೊಂಡು ಡ್ಯೂಟಿಗೆ ಹೋಗಿರ್ತಾರೆ. ಅಟ್ಲೀಸ್ಟ್ ನಾವು ಬರೋದು ಲೇಟ್ ಆದರೆ ಅಂತ ಅಂದ್ಕೊಂಡಿದ್ದೀನಿ. ಮೊದಲಿಗೆ ಈಗ ಒಂದು ಸ್ವಲ್ಪ ವಾಕ್ ಮಾಡಿಬಿಡೋಣ, ಒಂದು 20 ನಿಮಿಷ ಸಿಂಚು ಎದ್ದೇಳಿಸ್ಬಿಟ್ಟು ಅಂದ್ಕೊಂಡಿದ್ದೀನಿ. ಸರಿ ಫ್ರೆಂಡ್ಸ್, ಫಸ್ಟ್ ಟೈಮ್ ಯಾರಾದರೂ ನನ್ನ ಚಾನಲ್ ನೋಡ್ತಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ನಾನು ಜಸ್ಟ್ ಎದ್ಮೇಲೆ ಹಂಗೆ ಮುಖಕ್ಕೆ ನೀರು ಹಾಕ್ತೆ ಅಷ್ಟೇ, ಹಂಗೆ ನೀರು ಡ್ರೈ ಆಗಲಿ ಅಂತ ಬಿಟ್ಟಿದ್ದೀನಿ, ಶೆಕೆ ಆಗ್ತಾಯಿತ್ತು. ಹಾಂ ಸರಿ ಫ್ರೆಂಡ್ಸ್, ಎಷ್ಟಿದೆ? 83, 83 kg 65 gram. Current ಐತಾ ಫ್ರೆಂಡ್ಸ್? ಕರೆಂಟ್ ಇಲ್ಲ, ಅದಕ್ಕೆ ಅಷ್ಟರಲ್ಲಿ. ಹಾಂ ಹ್ಞೂ, ಕಾಫಿ ಮಾಡ್ತೀನಿ ಬಿಡು. ಕಾಫಿ ಮಾತ್ರ ಸ್ಕಿಪ್ ಮಾಡಲ್ಲ. ನೀವು ಈ ವ್ಲಾಗು ನೋಡೋದ್ರಿಂದ ನನ್ನ ಮನೇಲಿರೋಂಥ ನಮ್ಮಂಥ ಹೌಸ್ ವೈಫ್ಸ್ಗಳು ಈ ಹೇಗೆ weight loss ಮಾಡ್ಬೋದು, ನಾನೇನಾರು ಆದರೆ ನಿಮಗೊಂದು ಯೂಸ್ಫುಲ್ ಆಗತ್ತೆ, ಆಯಿತಾ? ಅದಕ್ಕೋಸ್ಕರ ನನ್ನನ್ನು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡಿ. ಕಿವಿ ಗಾಯ ಆಗಿಬಿಟ್ಟಿದೆ ನೋಡ್ಬೋದು, ಸೋರ್ತಾ ಇದೆ, ಯಾಕೆ ಅಂತ ಗೊತ್ತಾಗ್ತಿಲ್ಲ, ಸಿಕ್ಕಾಪಟ್ಟೆ ಸೋರುತ್ತೆ. ನೆನ್ನೆ ಫಂಕ್ಷನ್ ಇತ್ತು, ಆರ್ಟಿಫಿಷಿಯಲ್ ಹಾಕೊಂಡು ಹೋಗಿದ್ದೆ. ಚಿನ್ನದ ಹೊಲನೂ ಹಾಕೊಳಕ್ಕಾಗ್ತಾಯಿಲ್ಲ, ಸಖತ್ತು ನೋವು ಬಂದ್ಬಿಡ್ತು. ಚಿನ್ನದ ಹಾಕೊಂಬಿಟ್ರೆ ಏನಾಗುತ್ತಾ ಇದೆ ಅಂದರೆ ನನಗೆ ತುಂಬ ನೋವು ಬರ್ತಾಯಿದೆ. ಅದಕ್ಕೆ ಬರೀ ಕಿವಿಲೇ ಇದ್ಬಿಡೋಣ ಒಂದು ವಾರ 10 ದಿವಸ ಅಂತ ಅಂದ್ಕೊಂಡಿದ್ದೀನಿ. ಫಂಕ್ಷನ್ಗೆ ಹೋಗುವಾಗ ಇಯರಿಂಗ್ಸ್ ಹಾಕೊಂಬಿಟ್ಟು ಹಂಗೆ ಕಡ್ಡಿ ಹಾಕಿಟ್ಕೊಳ್ಳೋಣ ಅಂತ ಅನ್ಕೋತಾ ಇದ್ದೀನಿ. ಲವಂಗ ಏನಾರು ಹಾಕ್ಕೊಂಡು ನೋಡ್ಬೋದು ನೀವು. ಸರಿ, ಇದೆಲ್ಲ ಈ ವ್ಲಾಗ್ಸು ನೀವು ನನ್ನಂಥ ಮನೇಲಿರೋವಂಥ ಹೌಸ್ ವೈಫ್ಗಳಿಗೆ ಅಂತ ಹೇಳ್ಬೋದು. House wife life style routine vlog ಅಂತನಾರ ಅಂದ್ಕೊಳ್ಳಿ. ಸರಿನಾ ಫ್ರೆಂಡ್ಸ್? ಬನ್ನಿ ಇವಾಗ ಕಾಫಿ ಮಾಡೋಣ. ಕರೆಂಟ್ ಇಲ್ಲ, ಕಾಫಿ ಕುಡ್ದೆ ವರ್ಕೌಟ್ ಮಾಡ್ಕೊಳ್ಳೋದು ಅಷ್ಟೇ. ಏನು ಮಾಡ್ತೀರ? ಕಾಫಿ ಅಂತೂ ಸ್ಕಿಪ್ ಮಾಡಿಲ್ಲ, ಏನು ಸ್ಕಿಪ್ ಮಾಡಿದೆ ನೋಡೋಣ. ಒಂದು 3-4 ಮಂತ್ಸಲ್ಲಿ ಎಷ್ಟು kg reduce ಮಾಡ್ತೀನಿ ಅಂತ ನಿಮಗೆ ಸಾಕ್ಷಿ ಸಮೇತ ತೋರಿಸ್ತೀನಿ, ಓಕೆನಾ? ಸರಿ.
ಹಾಗೆ ನನಗೆ ಸ್ವಲ್ಪ ಒಂದು ದಾರ ಸಣ್ಣ ಆಗಿದೆ ಅಂತ ಫೀಲ್ ಆಗ್ತದೆ. ಯಾಕೆಂದರೆ ಈ ಡ್ರೆಸ್ ನಾನು ಒಂದು ವರ್ಷದ ಹಿಂದೆ ಹಾಕಿದ್ದು, ಇನ್ನು ಹಾಕೋಕ್ಕಾಗಿರಲಿಲ್ಲ, ಟೈಟ್ ಆಗ್ತಿತ್ತು. ಈಗ ರೀಸೆಂಟಾಗಿ ಸ್ಟಿಚ್ ಬಿಚ್ ಹಾಕ್ದಾಗ್ಲೂ ನನಗೆ ಹಾಕೋಕ್ಕಾಗ್ತಿರಲಿಲ್ಲ. ಆದರೆ ನೆನ್ನೆ ವೇರ್ ಮಾಡಿದೆ, ಫ್ರೀಯಾಗಿ ಆಗ್ತಾಯಿದೆ. ಹಾಗಾಗಿ ನಾನೊಂದು ಅರ್ಧ kgನಾದ್ರು ಕಮ್ಮಿ ಆಗಿದ್ದೀನಿ ಅಂತ ಅನ್ನಿಸ್ತಿದೆ. ನಿಮಗೂ ಅದು ಗೊತ್ತಾಗ್ತಾ ಇರ್ಬೋದು ಅಂತ ಅನ್ನಿಸ್ತಾಯಿದೆ ಈ ಡ್ರೆಸ್ಸಲ್ಲಿ ನಿಮಗೆ ನಾನು ಸ್ವಲ್ಪ ಸಣ್ಣ ಆಗಿದ್ದೀನಿ ಕೂಡ.
ಚಿಟ್ಟೆಗಂತೂ ಜೈ ಲಾಸ್ಟ್ ಟೈಮ್ ತಂದಿದ್ದ ಟೀ ಶರ್ಟ್ ಇದು ಮ್ಯಾಕ್ಸಿಂದ ಸಿಕ್ಕಾಪಟ್ಟೆ ದೊಡ್ಡ ಸೈಜ್ ತಂದಿದ್ದಾನೆ. ಈಗ ಬೇಸಿಗೆ ಆದ್ದರಿಂದ ರಾತ್ರಿ ಹೊತ್ತು ನಾನು ಈ ಟೀ ಶರ್ಟ್ ಹಾಕಿ ಸುಮ್ಮನೆ ಮನ್ಗಿಸ್ಬಿಡ್ತೀನಿ.
ನೋಡಿದ್ರೆ ಅಲ್ಲ, 20 ನಿಮಿಷ ನನ್ನ ಕೈಲಿ ಮಾಡೋಕ್ಕಾಗ್ತಾ ಇರೋದು. ಶಟಲ್ ಆಡಿಲ್ಲ ಅಂದರೆ 20 ನಿಮಿಷ ಕಂಪಲ್ಸರಿ. ಈಗ ಒಂದು 15 ದಿವಸದಿಂದ ಶಟಲ್ ತಪ್ಪಿದ್ರೆ ವಾಕ್ ಮಾಡ್ತಾಯಿದ್ದೀವಿ. ನನಗೆ ಆರೋಗ್ಯ ಅಲ್ವಾ, ಸ್ವಲ್ಪ ಲೂಸ್ ಬಾಡಿ ಲೂಸ್ ಅಂತ ಅನ್ಸೋಕ್ಕೆ ಶುರು ಆದಮೇಲೆ ನನ್ನ ಮೇಲೆ ನನಗೆ ಮೋಟಿವೇಶನ್, ನಾನೇ ಮಾಡಬೇಕನ್ನೋದು ನನಗೆ ನಾನೇ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಒಂದು ವರ್ಷ ಆಯಿತು ಥ್ರೆಡ್ಮಿಲ್ ತಂದು, ಒಂದು ಸಲಿನೂ ನೆಟ್ಟಿಗೆ ಮಾಡಿಲ್ಲ. ನಮ್ಮ ಮನೆಯವ್ರ ಪಾಪ ನಮಗೋಸ್ಕರ ಎಷ್ಟೆಲ್ಲ ಒಳ್ಳೇದಾಗಲಿ ಅಂತ ಖರ್ಚು ಮಾಡೆಲ್ಲ ತಂದಿದ್ರು, ಅದನ್ನು ಬಳಸ್ಕೊಳ್ದೇ ಒಂದು ವರ್ಷ ವೇಸ್ಟ್ ಮಾಡಿ ಇಟ್ನಲ್ಲ ಅನ್ನೋದು ತುಂಬ ಫೀಲ್ ಆಗ್ತಿದೆ ಇತ್ತೀಚೆಗೆ. ಇನ್ನು ಬಳಸ್ಕೊತೀನಿ. ಇನ್ನು ಮಳೆಗಾಲ ಶುರುವಾಯಿತು, ಶಟಲ್ ಆಡೋಕ್ಕಾಗಲ್ಲ. ಒಂದಿನ ಮಳೆ ಬಂದರೆ ಒಂದಿನ ಬರೋಲ್ಲ. ಆದರೆ ಮಣ್ಣೆಲ್ಲ ಮೆತ್ತಗಾಗುತ್ತೆ, ನಮ್ಗೆ ಆಡೋದಕ್ಕೆ ಅಷ್ಟು ಫೆಸಿಲಿಟಿ ಇಲ್ಲ ಅದೊಂದು ಸೈಟ್ ಮುಂದೆ ಆಡೋದು ಬಿಟ್ಟರೆ. ಹಾಗಾಗಿ ಇನ್ನು ಥ್ರೆಡ್ಮಿಲ್ ಕಂಪಲ್ಸರಿ ದಿನದಲ್ಲಿ ಒಂದು ಟೈಮು ಮಾಡ್ತೀನಿ. ಹಾಗೆ 83 kg ಇದ್ದೀನಿ ಅಂದ್ಬಿಟ್ಟು ಎಲ್ಲರೂ ಅಯ್ಯೋ 83 kgನ ಅನ್ಬೇಡಿ. ನನ್ನ ಹೈಟಿಗೆ 6 ಪಾಯಿಂಟ್ ಎಬೋವ್ ಇರೋದು, ನಾನು ನಮ್ಮನೆಯವ್ರಿಗಿಂತ ಒಂದಿಷ್ಟುದಾಗ ತುಂಡ ಇದ್ದೀನಿ ಅಷ್ಟೇ. ಹಾಗಾಗಿ ನನ್ನ ಹೈಟಿಗೆ ಮತ್ತು ನನ್ನ ಏಜಿಗೆ 75 ಮಿನಿಮಮ್ 75 ಇದ್ದರೆ ಅದು ನಾರ್ಮಲ್ ಆಯಿತಾ. ಅದಕ್ಕಿಂತ ಸ್ವಲ್ಪ 75 77 ಇದ್ರೂ ನಾರ್ಮಲೇ ನನ್ನ ಹೈಟಿಗೆ. ಹಾಗಾಗಿ ನಾನು 4-5 kg reduce ಮಾಡಿದ್ರೆ ಸಾಕು, ತುಂಬ ರೆಡ್ಯೂಸ್ ಮಾಡಬೇಕಂತ ಇಲ್ಲ. ಅದನ್ನು ತಿಳ್ಕೊಂಡು ಮಾಡಬೇಕು. ಕೆಲವೊಬ್ರು ಏನಂತಂದರೆ weight loss ಆಗಬೇಕು ಅಂದರೆ ಫುಲ್ಲು ಬಾಡಿನ ಇಳಿಸ್ಬೇಕು ಅಂತ, ಹಂಗಲ್ಲ. ನಮ್ಮ ಹೈಟು ಮತ್ತು ನಮ್ಮ ಏಜಿಗೆ ನಮ್ಮ ಮಸಲ್ಸ್ ಎಲ್ಲ ಎಷ್ಟೆಷ್ಟು ಇರಬೇಕು ಅನ್ನೋದಿರುತ್ತೆ.
ಅಷ್ಟಿರಬೇಕು, ಅಷ್ಟು ತೂಕ ಇರಬೇಕು ನಮ್ಮ ಹೈಟಿಗೆ ಅನ್ನೋದು ಇರುತ್ತಲ್ಲ, ಮಿನಿಮಮ್ ಅಷ್ಟಿದ್ದರೆ ಸಾಕು. ಅದಕ್ಕಿಂತ ಹೆಚ್ಚೇನೂ ಆಗಬಾರ್ದು, ಅದಕ್ಕಿಂತ ಕಮ್ಮಿನೂ ಆಗಬಾರ್ದು. ಮಿನಿಮಮ್ 70-75 ನಾರ್ಮಲ್ ಆಯಿತಾ. ನಾನು ಅಷ್ಟಾದರೆ ಸಾಕು, ಅದ್ರ ಒಳಗಡೆ ಎಷ್ಟಾದರೂ ಸಾಕು, ಅದ್ರಿಗಿಂತ ಮೇಲ್ ಬೇಡ ಅಂತ ಅಂದ್ಕೊಂಡು 4-5 kg reduce ಮಾಡಬೇಕು ಅಂದ್ಕೊಂಡಿದ್ದೀನಿ. ನೋಡೋಣ. 20 ನಿಮಿಷಕ್ಕೇ ನಮ್ಮನೇಲೇ ವರ್ಕೌಟ್ ಮಾಡಿದ್ರೆ ಒಳ್ಳೆ. ಅದೇ 1 ಅವರ್ ಹೊರಗಡೆ ವಾಕ್ ಮಾಡೋದು ನಾನು ಬೆವರಲ್ಲ ನಿಜವಾಗ್ಲೂ. ಶಟಲ್ನ ನಾನು 1.5 ಗಂಟೆ ಆಡ್ತೀವಿ ದಿನ ಬೆಳಗ್ಗೆ ಸಂಜೆ. ಲೈಟಾಗಿ ಬೆವ್ತಿರ್ತೀನಿ ಅಷ್ಟೇ. ಇದು ಒಂಥರ ಬೆಸ್ಟ್ ವರ್ಕೌಟ್ ಅಂತ ಅನ್ನಿಸ್ತೈತೆ ಇತ್ತೀಚೆಗೆ. ಯಾಕೋ ಒಂದು 3-4 ದಿನದಿಂದ ಮಳೆ ಬಂತಲ್ಲ, ಬಿಡಬಾರ್ದು, ಒಂದು ಫಿಸಿಕಲ್ ಆ್ಯಕ್ಟಿವಿಟೀಸ್ ಇರಬೇಕು ಅನ್ನೋ ಉದ್ದೇಶಕ್ಕೆ ಮಾಡೋಕ್ಕೆ ಶುರು ಮಾಡಿದೆ. ನನಗೆ ಈಗ ಅನ್ನಿಸ್ತಾ ಇದೆ ಮಾಡೋಣ, ದಿನ ಒಂದೊಂದು 20 ನಿಮಿಷ ಮಾಡಿದ್ರು ಸಾಕು. ಪ್ರತಿ ಏನಾರು ನಾನು ಸಣ್ಣ ಆಗ್ತಾ ಆಗ್ತಾ ಇಂಟ್ರೆಸ್ಟ್ ಇದು ಒಂದು ಸ್ವಲ್ಪ ಸುಸ್ತಾಗಲ್ಲ ಅಂದರೆ ಇನ್ನೊಂದು ಐದೈದು ನಿಮಿಷ 10 ನಿಮಿಷ ಹೆಚ್ಚಿಸ್ಕೊಂಡು ಹೋಗ್ಬೋದು, ಅವರವರ ಎನರ್ಜಿಗೆ ತಕ್ಕನಾಗೆ. ಸರಿ, ಈಗ ನಾನು ಸ್ವಲ್ಪ ಹುಳಿ ಸಾರು ಮಾಡಿ ರೈಸ್ ಮಾಡಿ ಇಟ್ಬಿಟ್ಟು ಸರಿ ಬನ್ನಿ.
ನನಗಂತೂ ಈ ಹಸಿಕಾಳು ಸಾರಲ್ಲಿ ಈ ತಡ್ನಿಕಾಳು ಸಾರು ತುಂಬಾ ಇಷ್ಟ ಆಗುತ್ತೆ, ಅದರಲ್ಲೂ ಹುಳಿ ಸಾಂಬಾರು. ಅಡುಗೆ ಆಗೋಕ್ಕಿಂತ ಮುಂಚೆ ನನಗೆ ಯಾಕೋ ಹಸ್ವಾಗ್ತಾಯಿತ್ತು, ಅದಕ್ಕೆ ಕ್ಯಾರೆಟು ಸೌತೆಕಾಯಿ ಹೆಚ್ಕೊಂಡು ತಿಂತಾಯಿದ್ದೀನಿ. ಇದನ್ನು ತಿಂದು ಸಾಂಬಾರು ಆಗೋದ್ರಲ್ಲಿ ಬ್ಲೌಸ್ಗೆ ಉಕ್ಸ್ ಹಾಕಬೇಕಿತ್ತು, ಅದನ್ನು ಹಾಕ್ತಾ ಕೂತ್ಕೊಂಡೆ. ಆದರೂ ಹಸಿಕಾಳು ಸಾಂಬಾರು ಮುಂದೆ ಯಾವ ಸಾರು ಇಲ್ಲ ಅನಿಸುತ್ತೆ. ಬೆಳಗ್ಗೆ ತಿಂಡಿಗೆ ಹಸಿಕಾಳು ಸಾರು ಮಾಡಿ ಮೊಟ್ಟೆ ಬೇಯಿಸ್ಕೊಂಡು ಊಟ ಮಾಡ್ತಾಯಿದ್ದೀವಿ.
ತಡ್ನೆಕಾಳು ಸಾರಂತೂ ಎಷ್ಟು ಚೆನ್ನಾಗಿದೆ ಗೊತ್ತಾ?
ನೀವು ನೋಡ್ಬೋದು, ನಾನು ಒಂದು ಮೀಲಲ್ಲಿ ಯಾವಾಗ್ಲೂ ಬ್ಯಾಲೆನ್ಸ್ಡ್ ಆಗಿರುತ್ತೆ. ಪ್ರೋಟೀನು, ಫೈಬರು, ಕಾರ್ಬ್ಸ್ ಈ ಮೂರು ಸಹ ನನಗೆ ಇರಬೇಕು. ಆದರೆ ಊಟ ಎಲ್ಲ ನಾನು ಚೆನ್ನಾಗೇ ಮನೆ ಊಟನೇ ತಿನ್ನೋದು ಬ್ಯಾಲೆನ್ಸ್ಡಾಗಿ. ಆದರೆ ಫಿಸಿಕಲ್ ಆ್ಯಕ್ಟಿವಿಟೀಸ್ ಇಲ್ದಿರೋದ್ರಿಂದ ನಾನು ತುಂಬಾ ವೆಯ್ಟ್ ಗೇನ್ ಆಗಿದ್ದೀನಿ, ನನಗೆ ಅದು ಗೊತ್ತು. ಅದಕ್ಕೋಸ್ಕರ ಮನಸ್ಸಿಗೆ ದೃಢವಾಗಿ ತೊಗೊಂಡು ಮಾಡ್ತಾಯಿದ್ದೀನಿ. ಇದಕ್ಕೆ ನಿಮ್ಮ ಸಪೋರ್ಟು ನನಗೆ ತುಂಬಾ ಮುಖ್ಯ, ನೀವು ಕೂಡ ಫಾಲೋ ಮಾಡಿ. ಹಾಗೆಯೇ ನನಗೇನಾದರೂ ಸಲಹೆ ಕೊಡಿದ್ರೆ ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ನಾನು ಫ್ಯಾಟ್ ಕೂಡ ಆ್ಯಡ್ ಮಾಡ್ತೀನಿ. ಈಗ ಸದ್ಯಕ್ಕೆ ತುಪ್ಪ ಖಾಲಿ ಆಗಿರೋದ್ರಿಂದ ತುಪ್ಪ ಒಂದು ಹಾಕಿಲ್ಲ. ದಿನದಲ್ಲಿ ಒಂದು 2-3 ಸ್ಪೂನ್ ತುಪ್ಪನೂ ತಿಂತೀನಿ ನಾನು.
ನೋಡೋಣ ಎಷ್ಟು ದಿನಕ್ಕೆ ಎಷ್ಟು ಕಮ್ಮಿ ಆಗ್ತೀನಿ ಅಂತ. ಜಸ್ಟ್ ಸ್ನಾನ ಮಾಡ್ಕೊಂಡು.
ನನಗೆ ಮೊದಲೆಲ್ಲ ಸೀರೆ ಅಷ್ಟು ಇಷ್ಟನೇ ಆಗ್ತಾ ಇರಲಿಲ್ಲ, ಇತ್ತೀಚೆಗೆ ಸೀರೆ ಅಂದರೆ ತುಂಬಾ ಇಷ್ಟ ಆಗುತ್ತೆ ವೇರ್ ಮಾಡಲಿಕ್ಕೆ. ಹಾಗೆ ನಾನು ಹೈಟ್ ಇರೋದ್ರಿಂದ ಸ್ಯಾರಿ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ನಮ್ಮ ಮನೆಯವ್ರಿಗೆ ಯಾವಾಗಲೂ ಕಾಂಪ್ಲಿಮೆಂಟ್ ಕೊಡ್ತಾ ಇರ್ತಾರೆ. ನಿಮ್ಗೇನು ಅನಿಸುತ್ತೆ?
ಅಲ್ಲಿಂದ ಬಂದು ಸ್ವಲ್ಪ ರೆಸ್ಟ್ ಮಾಡಿ, ಬಿಸಿಲಲ್ಲಿ ಬಂದ್ವಲ್ಲ, ಜಾಸ್ತಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸಾಂಬಾರು ಬೆಳಗ್ಗೆ ಮಾಡಿ ಸಾರಿಗೆ ಕಬಾಬ್ ತರಿಸ್ಕೊಂಡು ತಿಂತಾಯಿದ್ದೀವಿ.
ನಾನು 7:30 ಹೊತ್ತಿಗೆಲ್ಲ ಊಟ ಮುಗಿಸಿ ಅಮ್ಮನ ಮನೆ ಹತ್ರ ಬಂದೆ. ಹಾಗೆ ನನ್ನ ಫ್ರೆಂಡ್ ಭವ್ಯ ಅಂತ ಮನೆ ಹತ್ರ ಅವಳು ಬಂದು ಕುತ್ಕೊಂಡ್ಲು. ಅಮ್ಮ, ನಾನು, ಅವಳು ಮೂರು ಜನ ಮಾತಾಡ್ಕೊತ ಟೈಮ್ ಪಾಸ್ ಮಾಡ್ತಾಯಿದ್ವಿ. ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ನನ್ನ ವ್ಲಾಗ್. ಇಷ್ಟ ಆದರೆ ಲೈಕ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಬಾಯ್ ಬಾಯ್.